ಎಂತ ಎಂತ
ಬೈಯೋದು ಮುಂಚೆ ಹೋಗು ಅಂತ ಹೇಳಿದ್ದು ಕೇಳಿದ್ರ?
ಅರ್ಧ ಗಂಟೆ ನಿಂತಿದ್ರೆ ನಾವು ಅರೇಬಿಕ್ ಕಲಿತಿದ್ವಾ ಇಲ್ಲ?
ಅಲ್ಲ ಮಾರ್ರೆ, ನಿನ್ನೊಟ್ಟಿಗೆ ಒಂದು ಎರಡು ವರ್ಷದಿಂದ ಗುರ್ತಾ ಉಂಟು, ಕನ್ನಡ ಕಲೀಲಿಲ್ಲ, ನೀವು ಅರ್ಧ ಗಂಟೆಲಿ ಅರಬಿಕ್ ಕಲಿಯುದು.
ಹಂಡ್ರೆಡ್ ಪರ್ಸೆಂಟ್. ತುಂಬಾ ಬ್ರಿಲಿಯನ್ಸ್ ಎಲ್ಲ, ಎಲ್ಲ ಆನ್ಸರ್ ಎಲ್ಲ ಗೊತ್ತುಂಟು ಯು ಎ ರಿಲೇಟೆಡ್. ಆದ್ರೆ ಪ್ರಾಬ್ಲಮ್ ಏನಂದ್ರೆ ಕ್ವಶನ್ ಅರ್ಥ ಆಗುದಿಲ್ಲ. ಆಯ್ತು, ಇನ್ನು
ಇಲ್ಲಿಗೆ ನಾವು ಮೀನು ನೋಡಿದ್ದಾಯ್ತು, ಬೇರೆ ಎಲ್ಲ ಆಯ್ತು, ನಮ್ಮ ಅನಿಸಿಕೆ ಎಲ್ಲ ಹೇಳಿದ್ದಾಯ್ತು. ಇನ್ನು ಇನ್ನು ನಮ್ಗೆ ಹೇಳಲಿಕ್ಕೆ ಏನು ಉಳಿದಿಲ್ಲ.
ನಮಸ್ಕಾರ ಎಲ್ಲರಿಗೂ, welcome back to the channel. ಇವತ್ತು ಸಂಡೇ, ನ್ಯಾಷನಲ್ ಡೇ ಲೆಕ್ಕದಲ್ಲಿ ಇಲ್ಲಿ ಶಾರ್ಜಾ ಅಕ್ವೇರಿಯಂ ಅಲ್ಲಿ ಫ್ರೀಯಾಗಿ ಎಂಟ್ರಿ ಕೊಟ್ಟಿದ್ದಾರಂತೆ. ಇಲ್ಲಾಂದ್ರೆ ಅಲ್ಲಿ ಒಳಗಡೆ ಹೋಗ್ಲಿಕ್ಕೆ ಎಷ್ಟು, ತ್ರೀ ಥರ್ಟಿ ಇರೋದಲ್ಲ,
ಟ್ವೆಂಟಿ ಫೈವ್ ಅಂತ,
ಟ್ವೆಂಟಿ ಫೈವ್ನೋ ಥರ್ಟಿ ದಿರಮ್ ಉಂಟು ಪರ್ ಹೆಡ್. ಮಕ್ಕಳಿಗೆ ಸ್ವಲ್ಪ ಕಮ್ಮಿ, ಮತ್ತು ಅರವತ್ತು ವರ್ಷದ ಮೇಲೆ ಇರುವವರಿಗೆ ಕಮ್ಮಿ.
ಫ್ರೀ.
ಫ್ರೀಯಾ?
ಹ್ಞೂ, ಸೀನಿಯರ್ citizen
ಹಾಂ, free, senior citizen ಅವರಿಗೆ ಫ್ರೀ ಅಂತೆ. ಅಥವಾ ಸ್ವಲ್ಪ ಸ್ವಲ್ಪ ಮಿನಿಮಮ್ ಚಾರ್ಜಸ್ ಮಾಡ್ತಾರೆ ಇರ್ಬೋದು, ಕರೆಕ್ಟಾಗಿ ಗೊತ್ತಿಲ್ಲ.
ಹ್ಞೂ, ಅಲ್ಲಿ
ನ್ಯಾಷನಲ್ ಡೇಗೆ ಚೆಂದ ಮಾಡಿ ಡೆಕೋರೇಷನ್ ಮಾಡ್ತಾರೆ ಎಲ್ಲರೂ ಸಹ. ನೋಡಿ, ಇದು ಮೆಡ್ಕೇರ್ ಹಾಸ್ಪಿಟಲ್. ಹಾಸ್ಪಿಟಲಿಗೆ ಇವತ್ತು ಇದು ಯಾ ಎಷ್ಟನೇ ವರ್ಷದ್ದು? ಐವತ್ತ ಮೂರನೇ ವರ್ಷದ್ದು.
ಐವತ್ತ ಮೂರು.
ಐವತ್ತ ಮೂರನೇ ವರ್ಷದ ನ್ಯಾಷನಲ್ ಡೇ ಸೆಲೆಬ್ರೇಷನ್.
ನಮ್ಮ ಜೊತೆ ಸ್ಫೂರ್ತಿ ಮತ್ತೆ ಸಹನ್ಮಯಿ ಬರ್ತದೆ, ಅದು ಬರ್ತಾರೆ.
ಬರ್ತಾರೆ.
ಇದು ಡೆಕೋರೇಷನ್
ಉಜ್ವಾಡ್ನ ಕಳ ಹೋಗ್ತಲ್ಲ. ನಾವು ಶಾರ್ಜಾ ಅಕ್ವೇರಿಯಮಿಗೆ ತುಂಬ ಸಲ ಹೋಗಿದ್ದೇವೆ, ತುಂಬ ಚೆನ್ನಾಗಿದೆ ಶಾರ್ಜಾ ಅಕ್ವೇರಿಯಮ್. ಈ ಸಲ ಹೋಗುವಾಗ ನಿಮಗೆ ಕೂಡ ತೋರಿಸ್ತೇನೆ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೇನೆ. ಹೇಗುಂಟು ಶಾರ್ಜಾ aquarium Shivansh?
Very good. ಅದು ಸರ್ಕಲ್ ಮತ್ತು ಸಿಲಿಂಡರ್ ಶೇಪ್ ಇದೆ. ಅಲ್ಲಿ ಹಾಫ್ ಸಿಲಿಂಡರ್ ಫಿಶಸ್ ಇದೆ, ಹಾಫ್ ಸಿಲಿಂಡರ್ ನಮಗೆ ಫುಟ್ಪಾತ್. ಅಲ್ಲಿ ವೇಲ್ಸ್, ಫಿಶಸ್ ಎಲ್ಲ ಇರ್ತದೆ.
ವೇಲಿಲ್ಲ ಮರ,
ವೇಲಿಲ್ಲ ಅಲ್ಲಿ,
ವೇಲ್ ಅಲ್ಲ, ಅದು poison fish.
Poison fish aquarium ಅಲ್ಲಿ ಹಾಕುದಿಲ್ಲ.
ಅದು ಸಪ್ರೇಟಾಗಿ ಉಂಟಾ ಜೆಲ್ಲಿ ಫಿಶ್?
ಹಾಂ,
ಉಂಟಾ?
ಜೆಲ್ಲಿ ಫಿಶ್ ಇದೆ.
ಹ್ಮ್ ಅಲ್ಲಿ ಮೇಲ್ಗಡೆ ನಿಂಗೆ ನೆನಪುಂಟಾ, ಅಕ್ಟೋಪಸ್ ಅನ್ನು ಟಚ್ ಮಾಡ್ಬೋದು ಲಾಸ್ಟ್ ಟೈಮ್ ಹೋದಾಗ ಅಲ್ಲ?
ಮತ್ತೆ ಹಾಂ ಹ್ಞೂ ನಾನು ಸ್ಟಾರ್ ಫಿಶ್ಗೆ ಸ್ಟಾರ್ಟ್ ಮಾಡ
ಅದು ಅಕ್ಟೋಪಸ್ ಸ್ಟಾರ್, ಸಾರಿ ಅಕ್ಟೋಪಸ್ ಅಲ್ಲ, ಸ್ಟಾರ್ ಫಿಶ್ ಅಲ್ಲ, ನಾನು octopus.
star fish.
Hi Spoorthi. Hi hi Spoorthi.
Hi.
Hi hi.
Hello,
ಎಲ್ಲಿಗೆ ಹೋಗ್ತಾ ಇದ್ದೇವೆ ನಾವೀಗ
Sharjah aquarium.
ಯಾರಿಗೆ?
Spoorthi?
Sharjah aquarium.
Aquarium ಗೊತ್ತಿದೆಯಾ ನಿಂಗೆ ನಾವು ಎಲ್ಲಿ ಹೋಗುದಂತ?
ಹೌದು,
ಹೌದಾ?
ನಾವಿನ್ನು ನಿಮಗೆ ಶಾರ್ಜಾ ಅಕ್ವೇರಿಯಂಗೆ ಹೋಗಿ ಆದಮೇಲೆ ಸಿಗ್ತೇನೆ. ಅಲ್ಲಿನ ವಿಡಿಯೋವನ್ನು ಅಲ್ಲಿ ಹೇಗಿದೆ ಅಂತ ಹೇಳೋದನ್ನು ನಾನು ನಿಮಗೆ ತಿಳಿಸ್ತೇನೆ. Take care, Ram Ram.
Oh, how much people is that
Free ಪಳಕಾಯ್ತು
Free ಮಾಡ್ಲಿಕ್ಕೆ.
आज मस्त आज मस्त
ತೊಡೆ ಜನ್ಪಣಿ ಹತ್ತಾನವ, ತೊಡೆ ಚೇಳು ಜನ್ಪಣಿ ಹತ್ತಾನದು.
ಓ.
आज पूरे जण हात धुवन येवका म्हणल्यार चेडू हात धुवन येवका कला आज फ्री जाता जो रश आसता.
ಇಲ್ಲಿ aquarium free ಬಿಟ್ಟಿದ್ದಾರೆ, ಅದಕ್ಕೆ ಇಲ್ಲಿ ಪಾರ್ಕಿಂಗ್ ಮಾಡಲಿಕ್ಕೆ ಕೂಡ ಜಾಗ ಇಲ್ಲ.
ಪಾರ್ಕಿಂಗ್ ಸಹ ಫ್ರೀ.
ಪಾರ್ಕಿಂಗ್ ಸಹ ಫ್ರೀ ಅಲ್ಲ. ಅಲ್ಲಿ ಇವತ್ತು ಒಳಗಡೆ ಹೋಗ್ತೇವ ನಾವು?
ಗೊತ್ತಿಲ್ಲ, ಆಚೆ ನೋಡುವ.
ಸಹನಾ ಅವರ Opinion ಏನು
Visitor. We are now visitors.
ಗೊತ್ತಿಲ್ಲ.
We already came here, okay?
ಗೊತ್ತಿಲ್ಲ. ಇದ್ರೊಳಗಡೆ ನೋಡಿ, ಇಲ್ಲಿ ತೂರಿ ಹೋಗ್ಲಿಕ್ಕೇನೆ ಜಾಗ ಇಲ್ಲ.
We are now visitors. Bye bye parking. तुका तूं लंब
ವಿಸಿಟರ್ಸ್ ಪಾರ್ಕಿಂಗ್ ಅಂತೆ.
I'm not a visitor.
ಇವ್ರು ಹೇಗೆ ಮ್ಯಾನೇಜ್ ಮಾಡ್ತಾರೆ? ಎಲ್ಲಿ ಇಟ್ಟು
I already came here and this is not my first time.
ಹ್ಞೂ
ಎಲ್ಲಿಟ್ಟು ಮ್ಯಾನೇಜ್ ಮಾಡ್ತಾರೆ?
ಯಾರ
This is my. If we didn't know, right, we could not
ಆಚೆ ಸಹ ಉಂಟು.
ನಾನೆನ್ಸಿದೆಲ್ಲ ದುಬೈ ಆಚೆ ಹೋಗ್ತಾರೆ ರಜೆಗೆ, ಇಲ್ಲಿ ಯಾರು ಬರುದಿಲ್ಲ ಅಂತ ನೋಡಿದ್ರೆ ಇಲ್ಲಿ ಕತೆ ಬೇರೆ.
be here. म्हणल्यार आमकां गोतनाशिल्लें.
ಪಾರ್ಕಿಂಗೇ ಸಿಗುದಿಲ್ವೇನೋ, ಹೀಗೇನೆ ಮನೆಗೆ ಹೋಗಬೇಕೇನೋ ಅಂತ ಅಂದ್ಕೊಳ್ತಾ ಇದ್ವಿ. ಅಷ್ಟರಲ್ಲಿ ಲಾಸ್ಟಲ್ಲಿ ಎಂಡಲ್ಲಿ ಬರಬೇಕಾದ್ರೆ ಎರಡು ಪಾರ್ಕಿಂಗ್ ಒಟ್ಟೊಟ್ಟಿಗೆ ತೆಗೆದ್ರು. ಹಾಗೆ ಎರಡು ಪಾರ್ಕಿಂಗಲ್ಲಿ ಯಾವುದ್ರಲ್ಲಾದರೂ ಇಡ್ಬೋದಾಗಿತ್ತು.
ಇಬ್ರು ತೆಗಿತಿದ್ದಾರೆ. ನಸೀಬ್ ಅಂದ್ರೆ ಹೀಗಿರ್ಬೇಕು, ಚಾಯ್ಸ್ ನಮ್ದು.
ಹ್ಮ್.
ಇದು ಶಾರ್ಜಾದ ಅಕ್ವೇರಿಯಂ.
ಹ್ಞೂ
ಇಲ್ಲಿ ರಿನೋವೇಷನ್ ಆಗ್ತಾ ಇದ್ದಿದ್ರಿಂದ ಎದುರುಗಡೆ ದಾರಿಯನ್ನೆಲ್ಲ ಬಂದ್ ಮಾಡಿ ಉಲ್ಟಾ ಸೈಡಿಂದ ದಾರಿಯನ್ನು ಕೊಟ್ಟಿದ್ರು. ನಾವು ಕನ್ಫ್ಯೂಸ್ ಆಗಿ ಬೇರೆ ಎಲ್ಲೋ ಹೋಗಿದ್ವಿ, ಮತ್ತೆ ಕರೆಕ್ಟ್ ಆದ ರೂಟ್ ಸಿಕ್ಕಿತ್ತು ನಮಗೆ.
ಎಲ್ಲಿಗೆ ಹೋಗುದು ಇಲ್ಲಿಂದ ನಾವು?
ಎಕ್ಸಿಟ್.
ಎಲ್ಲ ಕಡೆ ಕ್ಲೋಸ್ ಮಾಡಿದ್ದಾರೆ. ನಾವೆಲ್ಲ ರಾಂಗ್ ರೂಟಲ್ಲಿ ಬಂದಿದ್ದೇವೆ. ಎಲ್ಲರೂ ಎಲ್ಲರಿಗೆ ದಾರಿ ಸಿಕ್ಕಿದೆ ಸಹನ, ನಮ್ಗೆ ಮಾತ್ರ ಇಲ್ಲ ನೋಡು. ಅಮ್ಮಿ ಕ್ಯೂ ಆರ್ ಎಸ್ ಅವ,
ಹ್ಮ್ ಹ್ಮ್.
ನಾವು ಕ್ಯೂ ಅಲ್ಲಿದ್ದೇವಾ?
Weekend.
Hello,
aquarium reach ಆಗ್ಬೋದಾ?
ಗೊತ್ತಿಲ್ಲ,
ಸುಳ್ಳು
ಸುಮ್ಮನೆ ನಿಂತು ನಿಂತು ಸಾಕಾಯ್ತು.
ಕತ್ರಾಡೆ ಪಾಲ್
ಜಾತ್ರೆ ಜಾತ್ರೆ ತರ ಉಂಟು. ಈಗ ಒಂದು ಎಷ್ಟು ಕಿಲೋಮೀಟರ್ ಕ್ಯೂ ಅಲ್ಲಿ ನಿಲ್ಬೇಕಾಗ್ಬೋದು ನಾವು?
ಕಿಲೋಮೀಟರ್ ಲೆಕ್ಕ ಬೇಕಾ? Point one kilometre,
ಒಂದು ಕಿಲೋಮೀಟರ್ ಉಂಟಾ?
point one.
Point one ಹತ್ತಿರವೇ ಉಂಟಾ? ಸಹನಾ ಅವರೇ, ನಿಮ್ಗೆ ಹೇಗೆ ಅನ್ಸ್ತಾ ಉಂಟು ಈ ಕ್ಯೂ ಅನ್ನೆಲ್ಲ ನೋಡಿ?
ಗೊತ್ತಿಲ್ಲ.
ನನಗೆ ಗೊತ್ತುಂಟು ಏನು ಅನಿಸ್ತದೆ.
ಏನು
ಅವರಿಗೆ ಅವರದ್ದು ತವರೂರಿದು ನೆನಪು ಬರ್ತದೆ.
ಯಾಕೆ?
ತಿರುಪತಿಯಲ್ಲಿ ಹೀಗೆ
ಒಂದು ಅರ್ಧ ಗಂಟೆ ಕ್ಯೂ ಅಲ್ಲಿ ನಿಂತಿರ್ಬೋದು ನಾವು. ಹಾಗೋ ಹೀಗೋ ಶತಾಯ ಗತಾಯ ಮಾಡಿ ಎಂಡ್ ತನಕ ರೀಚ್ ಆದ್ವಿ. ಇದು ಫ್ರೀಯಾಗಿ ಅಕ್ವೇರಿಯಮ್ಮಿಗೆ ಬರುವ ನಮ್ಮ ಫಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದ್ದರಿಂದ ಸ್ವಲ್ಪ ಗಮ್ಮತ್ತೇ ಆಯಿತು. ಸಹನ ಕೂಡ ಇಲ್ಲಲ್ವಾ, ಹಾಗೆ ಮಾತಾಡ್ಕೊಂಡು ಬಂದ್ವಿ. ಯಾರೂ ಇಲ್ಲದೆ ನಾವೇ ಬಂದಿದ್ದರೆ ಸ್ವಲ್ಪ ಬೋರ್ ಆಗ್ತಾ ಇತ್ತೇನೋ. ನಾವು ಮೂರು ಜನ ಮಾತಾಡ್ತಾ ಇದ್ದರೆ ಅಲ್ಲಿ ಮಕ್ಕಳು ಇಬ್ಬರು ಆಟ ಆಡ್ತಾಯಿದ್ರು. ಹಾಗೆ ಟೈಮ್ ಹೋಗಿದ್ದು ಗೊತ್ತಾಗಿಲ್ಲ ನಮಗೆ.
ಗಂಟೆ ಎಷ್ಟಾಯ್ತು ಸಹನಾ? Seven eleven.
ಜರ್ಗಂಡಿ ಜರ್ಗಂಡಿ ಎಲ್ದಾವ್
ಕಸನ
ಜರ್ಗಂಡಿ ಜರ್ಗಂಡಿ ಎಲ್ದಾವ್.
ನಾವೊಂದು ಎಂಟು ಗಂಟೆ ಒಳಗಡೆ ಒಳಗಡೆ ತಲ್ ರೀಚ್ ಆಗ್ಬೋದೇನೋ ಅಲ್ವಾ? ಸ್ವಲ್ಪ ದೂರ ಉಂಟಿದು. ಫ್ರೀ ಅಕ್ವೇರಿಯಂ ಟ್ರಿಪ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಹೇಗೆ ಆಗ್ತಾ ಉಂಟು?
ಇನ್ನ ಆಗ್ಲಿಲ್ಲ, ವೇಟಿಂಗ್ನಲ್ಲಿದೆ,
ಸಾರಿ, ಹೇಗಿತ್ತು ಅಲ್ಲ, ಹೇಗೆ ಆಗ್ತಾ ಉಂಟು
ವೇಟಿಂಗ್ನಲ್ಲಿದೆ, ಆಗ್ತಾ ಉಂಟು.
ಅಲ್ಲ, ಇಲ್ಲಿ ತನಕದ್ದು ಎಕ್ಸ್ಪೀರಿಯನ್ಸ್ ಹೇಗೆ?
Super experience.
ಊರಲ್ಲಿ ಕೂಡ ನಾವು ಇಷ್ಟು ಕ್ಯೂ ನಿಲ್ಲಿಲ್ಲ ಅಲ್ಲ, ನಿಂತಿದ್ದೇವೆ. ಈಗ ಮರೆತು ಹೋಗಿದೆ ಅಷ್ಟೇ, ಈಗ ಪುನಃ ನೆನಪಾಯ್ತು.
ಹಾ, Memories.
Old is gold, new is diamond.
Release time.
ನಿಮ್ಗೆ ಹೇಗೆ ಅನ್ಸ್ತಾ ಉಂಟು ಇಷ್ಟೊತ್ತು ಕ್ಯೂ ಅಲ್ಲಿ ನಿಂತು?
ನನ್ಗೆ ಸಹ ಕಾಲು ಉಂಟಂತ ಗೊತ್ತಿಲ್ಲ.
ಇಷ್ಟು ತನಕ ಗೊತ್ತಿರ್ಲಿಲ್ವಾ?
ಹಾ, ಇಲ್ಲ, ಅದೀಗ ಕೂಗಿ ಕೂಗಿ ಹೇಳ್ತಾ ಉಂಟು, ನಾನಿದ್ದೇನೆ ನಾನಿದ್ದೇನೆ.
ಪೂರ್ತಿ ಹೇಗನ್ಸ್ತು ಕ್ಯೂ ಅಲ್ಲಿ ನಿಂತು? ಶಿವಾಂಶಿಗೆ ಹೇಗನ್ಸ್ತು? ಹೇಗನ್ಸ್ತು? How you feel?
ಅವನಿಗೆ ನಿನ್ನೆ ಬಿದ್ದದ್ ನೋವಿತ್ತಲ್ಲ, ನಿನ್ನೆ ಬಿದ್ದದ್ ನೋವು ಈಗ ಕಾಲು ನೋವು ಮುಂದೆ ಏನೂ ಅಲ್ಲ ಅಂತ ಅನ್ಸ್ತಾ ಉಂಟು.
ಆ ಹೌದಾ ಸ್ಫೂರ್ತಿ, ಖುಷಿ ಆಯ್ತಾ?
ಹೌದು.
ಏನ್ ಖುಷಿ ಆಯ್ತು?
You.
Aquarium ಇನ್ನೂ ನೋಡ್ಲಿಲ್ಲಲ್ಲ. ಕ್ಯೂ ಕ್ಯೂ ಬೋರಿಂಗಾ?
ಬೋರಿಂಗ್.
ಇಲ್ಲೊಂದು ನೂರೈವತ್ತು ಸಲ ಜಗಳ ಆಡಿ ಒಟ್ಟಾಗಿ ಸಾಯ್ತು, ಇನ್ನೂ ಅಕ್ವೇರಿಯಂ ಬರ್ಲಿಲ್ಲ ಅಲ್ವಾ?
ನಾವು ಒಳಗಡೆ ಹೋಗುವಾಗನೇ ಏಳುವರೆ ಹತ್ರಕ್ಕಾಗಿತ್ತು. ಇನ್ನು ಎಂಟು ಗಂಟೆಗೆ ಈ ಅಕ್ವೇರಿಯಂ ಕ್ಲೋಸ್ ಮಾಡ್ತಾರೆ. ಅದರಿಂದ ಸೆಕ್ಯೂರಿಟಿ ಗಾರ್ಡ್ ಹೇಳ್ತಾ ಇದ್ರು ಎಂಟು ಗಂಟೆ ಒಳಗಡೆ ಬರಬೇಕು ರಿಟರ್ನ್ ಅಂತ ಹೇಳಿ. ಹಾಗೆ ಅಕ್ವೇರಿಯಂ ನೋಡಲಿಕ್ಕೆ ನಮಗೆ ಸಿಕ್ಕಿದ್ದು ಅರ್ಧ ಗಂಟೆ. ಅರ್ಧ ಗಂಟೆ ಒಳಗೆ ನಾವು ಇಡೀ ಅಕ್ವೇರಿಯಮನ್ನು ನೋಡಿ ಹೊರಗಡೆ ಬರಬೇಕಾಗಿತ್ತು.
ಇದು ಅಕ್ವೇರಿಯಂನ ಎಂಟ್ರೆನ್ಸ್. ಯೂಶ್ವಲಿ ಇಲ್ಲಿ ನಾವು ಟಿಕೆಟ್ಸನ್ನು ತಗೊಳ್ಬೇಕು, ಇಲ್ಲಾಂದರೆ ಆನ್ಲೈನ್ ಟಿಕೆಟ್ಸ್ ಇದ್ದರೆ ಇಲ್ಲಿ ಇವ್ರ ಹತ್ರ ಈ ಕೌಂಟರಲ್ಲಿ ತೋರಿಸಿ ನಾವು ಒಳಗಡೆ ಹೋಗಬೇಕಾಗ್ತದೆ. ಇಲ್ಲಿ ಒಳಗಡೆ ಹೋಗ್ತಾನೆ ಗ್ರೀನ್ ಕಲರ್ ಪರದೆ ಥರ ಉಂಟಲ್ಲ, ಅಲ್ಲಿ ಫೋಟೋ ತೆಗಿತಾರೆ ಮತ್ತು ಫಿಶ್ ಜೊತೆ ಕೊಲೇಜ್ ಮಾಡಿ ನಮಗೆ ಫೋಟೋ ಫ್ರೇಮನ್ನು ಕೊಡ್ತಾರೆ ಅವರು. ಇದಕ್ಕೆ ಫಿಫ್ಟಿ ದಿರಮ್ ಏನೋ ಚಾರ್ಜ್ ಮಾಡ್ತಾರೆ. ಫಿಫ್ಟಿ ದಿರಮ್ ಅಂದರೆ ನಮ್ಮ ಇಂಡಿಯಾದ ಒನ್ ತೌಸಂಡ್ ರುಪೀಸ್. ಟೂರಿಸ್ಟ್ ಬಂದವರೆಲ್ಲ ಫೋಟೋವನ್ನು ತೆಗಿತಾ ಇರ್ತಾರೆ. ನಾವಿಲ್ಲಿದ್ದೇ ಲೋಕಲ್ಸ್ ಅಲ್ವಾ, ಅದರಿಂದ ನಾವು ಯಾವುದೇ ಫೋಟೋವನ್ನು ತೆಗಿಲಿಕ್ಕೆ ಹೋಗಲಿಲ್ಲ. ಅಕ್ವೇರಿಯಂನ ಸ್ಟಾರ್ಟಿಂಗಲ್ಲಿ ಒಂದು ಫ್ರೇಮ್ ಥರ ಮಾಡಿ ಸಮುದ್ರದಲ್ಲಿ ಸಿಗುವಂಥ ಕಪ್ಪೆ ಚಿಪ್ಪಿನ ವೆರೈಟಿಯನ್ನು ಇಲ್ಲಿ ಸ್ಟಿಕ್ ಮಾಡಿದ್ದಾರೆ. ಇನ್ನು ಎಂಟ್ರೆನ್ಸಲ್ಲಿ ಒಂದು ಪಾಂಡ್ ಥರ ಮಾಡಿ ಇದರಲ್ಲೊಂದು ಸ್ವಲ್ಪ ಫಿಶನ್ನು ಹಾಕಿದ್ದಾರೆ. ಅದರ ಎದುರುಗಡೆ ಸೈಡಲ್ಲಿ ಶಾರ್ಜಾದ ಹೆರಿಟೇಜ್ ವಿಲೇಜ್ ಆಕೃತಿಯನ್ನು ಮಾಡಿದ್ದಾರೆ. ಇವತ್ತು ಅದು ಕ್ಲೋಸ್ ಆಗಿತ್ತು, ಫ್ರೀ ಇದ್ದ ಕಾರಣಕ್ಕೇನೋ ತುಂಬ ಜನರಿಗೆ ಒಳಗಡೆ ಹೋಗಲಿ ಇದು ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳಿ ಕ್ಲೋಸ್ ಮಾಡಿ ಇಟ್ಟಿರ್ಬೋದು. ಇನ್ನು ಅಕ್ವೇರಿಯಂನ ಒಳಗಡೆ ಲೈಟ್ನ ಕಲರೇ ಬೇರೆ, ಒಂಥರ ಬ್ಲೂಯಿಶ್ ಕಲರ್ ಲೈಟ್, ತುಂಬ ಡಲ್ ಅಂತ ಹೇಳ್ಬೋದು. ಇಲ್ಲಿ ಸ್ಟಾರ್ಟಿಂಗಲ್ಲಿ ಸಣ್ಣ ಸಣ್ಣ ಸಪ್ರೇಟಾದ ಅಕ್ವೇರಿಯಮನ್ನು ಮಾಡಿ ಸಪ್ರೇಟ್ ಕೆಲವೊಂದಿಷ್ಟು ಫಿಶನ್ನು ಇಟ್ಟಿದ್ದಾರೆ. ಶಾರ್ಜಾದ ಅಕ್ವೇರಿಯಂ ನೋಡಲಿಕ್ಕೆ ತುಂಬಾ ಚಂದ, ನನಗಂತೂ ತುಂಬಾ ಖುಷಿಯಾಗುತ್ತೆ.
ಇಲ್ಲಿ ನೋಡು, ಕಾಲಿಗೆ ಫ್ರ್ಯಾಕ್ಚರ್ ಆದ್ರೆ ಸಹ ಎಷ್ಟು ಕ್ಯೂ ನಿಂತು ಬಂದಿದ್ದಾರೆ ಪಾಪ. ಯಾವ ಫಿಶ್ ಇದು?
ಟೆರಾಪೋ ಜಾರ್ಬೋ ಅನೆ ಟೆರಾಪೋ.
ಜಾರ್ಬುವಾ ಮತ್ತೆ ಫೋರ್ ಲೈನಡ್ ಟೆರಾಪೋ ಟೆರಾಪೋ
ಯಾ ಯಾ
ಶಾರ್ಕ್ ತರ ಉಂಟು. ಇದ್ಯಾವ fish? Black tip reef shark. Shark ಇದು ಶಾರ್ಕ್.
ಸಕಲ್ ನಿದ್ದೆಲೆ.
ಸ್ಲೀಪಿಂಗ್ ಶಾರ್ಕ್.
ಪ್ರತಿಯೊಂದು ಸಣ್ಣ ಸಣ್ಣ ಅಕ್ವೇರಿಯಂನ ಎದುರುಗಡೆಯಲ್ಲೂ ಕೂಡ ಒಂದೊಂದು ಸ್ಕ್ರೀನ್ ಇಟ್ಟಿದ್ದಾರೆ. ಆ ಸ್ಕ್ರೀನಲ್ಲಿ ಆ ಅಕ್ವೇರಿಯಂನ ಒಳಗಡೆ ಯಾವ ಫಿಶ್ ಇದೆ ಮತ್ತು ಅದರದ್ದು ವಿಶೇಷತೆ ಏನು ಎನ್ನುವುದನ್ನು ನಾವು ಓದ್ಕೊಳ್ಬಹುದು.
ये जल्दी से दिखता है।
Jelly ಫಿಶಾ?
ಇದು ಮೇನ್ ಅಕ್ವೇರಿಯಮ್ಮು, ತುಂಬ ದೊಡ್ಡದಾಗಿದೆ. ಇದರ ಒಳಗಡೆ ತುಂಬ ಫಿಶನ್ನು ಹಾಕಿದ್ದಾರೆ. ನಾವು ಎರಡು ಫ್ಲೋರ್ ಇದನ್ನು ನೋಡಬಹುದು. ಅಂದರೆ ಇದು ಬೇಸ್ಮೆಂಟ್. ಆಮೇಲೆ ಇನ್ನು ನಾವು ಮೇಲೆಗಡೆ ಟಾಪ್ ಫ್ಲೋರಿಗೆ ಹೋದರೆ ಅಲ್ಲಿ ಅಕ್ವೇರಿಯಂನ ಓಪನ್ ಸೈಡನ್ನು ಕೂಡ ನಾವು ನೋಡಬಹುದು.
Plate plate. Yes.
ಇದಲ್ಲ
ಅಯ್ಯೋ, ಇದ್ಲಿ ಭಯ करता है सर. ये कर दीजिए ना. ये निदैला ये निदैला सेवा पिशा लागतं तुका.
ಸೂಪರ್ ಉಂಟಲ್ಲ?
ಎಲ್ಲೋ
ಯಾವ್ದು?
अब पॉपलेट पॉपलेट.
ಗುಹೆ. ಈಸ್ಟ್ ಕೋಸ್ಟ್ ಅಂತೆ. ಏ, ಇಲ್ಲಿ ನೋಡಿ ಅಂತೆ, ಯಾವ್ದೋ ಫಿಶ್ ಇದು ಇದು ಇಟ್ಟಿದ್ದಾರೆ.
Poison
Coral.
Shivansh ಸ್ಕೂಲಲ್ಲಿ ಪಾಯ್ಸನಸ್ ಫಿಶ್ನ ಬಗ್ಗೆ ತಿಳ್ಕೊಂಡು ಬಂದಿದ್ದಾನೆ. ಹಾಗಾಗಿ ಈ ಅಕ್ವೇರಿಯಮಲ್ಲಿ ಯಾವ ಫಿಶ್ ನೋಡಿದರೆ ಕೂಡ ಅದು ಪಾಯ್ಸನ್ ಫಿಶ್ ಅಂತ ಹೇಳ್ತಾ ಇದ್ದ.
ಟಾರ್ಟೈಸ್. ಚಂದ ಉಂಟಲ್ಲ ಇದು ಫಿಶ್, ಕ್ಯೂಟ್ ಫಿಶ್.
ಇಲ್ಲಿ ಫಸ್ಟ್ ಫ್ಲೋರಿಗೆ ಬಂದಿದ್ದೇವೆ. ಇಲ್ಲಿ ಲಿಫ್ಟ್ ಕೂಡ ಉಂಟು, ಆದ್ರೆ ನಾವು ಸ್ಟೆಪ್ಸ್ ಅಲ್ಲಿ ಬಂದಿದ್ದೇವೆ. ಇಲ್ಲಿ ಲಿಫ್ಟ್ ಲಿಫ್ಟ್ ಎಲ್ಲಿ ಉಂಟು? ಓ, ಅಲ್ಲಿ ಉಂಟು ನೋಡಿ.
ಅಲ್ಲಲ್ಲಿ ಸಣ್ಣ ಸಣ್ಣ ಪಾಂಡ್ ಥರ ಮಾಡಿ ಅದರೊಳಗಡೆ ಫಿಶ್ ಹಾಕಿದ್ದಾರೆ. ಇದು ಕೂಡ ನೋಡಲಿಕ್ಕೆ ತುಂಬಾ ಚೆನ್ನಾಗಿತ್ತು. ಲಿಫ್ಟಿನ ಪಕ್ಕದಲ್ಲಿ ದೊಡ್ಡ ಸಿಮೆಂಟಿನ ಫಿಶ್ಶಿನ ಆಕೃತಿಯನ್ನು ಮಾಡಿದ್ದಾರೆ. ಇವೆಲ್ಲ ಫಸ್ಟ್ ಫ್ಲೋರಲ್ಲಿ ಇರುವ ಸಪ್ರೇಟ್ ಅಕ್ವೇರಿಯಂನಲ್ಲಿರುವಂತಹ ಫಿಶ್ಗಳು. ಸಣ್ಣ ಸಣ್ಣ ಸಪ್ರೇಟ್ ಸಪ್ರೇಟ್ ಆದ ಅಕ್ವೇರಿಯಮನ್ನು ಮಾಡಿದ್ದಾರೆ. ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಆದ ವೆರೈಟಿಯ ಫಿಶನ್ನು ಇದರ ಒಳಗಡೆ ಹಾಕಿದ್ದಾರೆ. ಇನ್ನು ಇದು ಯಾವ ವೆರೈಟಿಯ ಫಿಶ್ ಅಂತ ಹೇಳೋದನ್ನು ಕೂಡ ನಾವು ಸ್ಕ್ರೀನಲ್ಲಿ ಓದ್ಕೊಳ್ಬಹುದು. ಫಸ್ಟ್ ಫ್ಲೋರಲ್ಲಿ ಅವರು ಒಂದು ಸಣ್ಣ ಏರಿಯಾವನ್ನೇ ಕಾಡಿನ ರೀತಿಯಲ್ಲಿ ಮಾಡಿದ್ದಾರೆ. ಇವೆಲ್ಲ ಆರ್ಟಿಫಿಷಿಯಲ್ ಮರಗಳು, ಆದರೆ ನೋಡುವಾಗ ನಮಗೆ ನಿಜವೇನೋ ಅಂತ ಅನಿಸ್ಬೇಕು, ಒರಿಜಿನಲ್ ಫೀಲ್ ಕೊಡ್ತದೆ. ಇಲ್ಲೇ ಮಧ್ಯದಲ್ಲಿ ಅವರು ಟಚ್ ಪೂಲ್ ಅಂತ ಹೇಳುವ ಕಾನ್ಸೆಪ್ಟನ್ನು ಮಾಡಿ ನಾವು ಫಿಶನ್ನು ಮುಟ್ಬೋದು. ಇಲ್ಲಿ ಸ್ಟಾರ್ ಫಿಶನ್ನು ಇಟ್ಟಿದ್ದಾರೆ. ಇದು ನೋಡಲಿಕ್ಕೆ ಕಲ್ಲು ಥರ ಇದೆ, ಅದು ನಿಜವಾದ ಫಿಶ್. ಎದುರುಗಡೆ ತುಂಬ ಫಿಶ್ ಏನಿರಲಿಲ್ಲ, ಒಂದು ನಾಲ್ಕು ಫಿಶ್ ಮಾತ್ರ ಇತ್ತು. ಉಳಿದ ಎಲ್ಲ ಸ್ಟಾರ್ ಫಿಶ್ಗಳು ಒಂದು ಮೂಲೆಯಲ್ಲಿ ಹೋಗಿ ಕೂತಿದ್ವು. ಬೆಳಿಗ್ಗೆಯಿಂದ ತುಂಬ ಜನ ಬರ್ತಾ ಇದ್ರಲ್ವಾ, ಹಾಗೆ ಎಲ್ಲರೂ ಮುಟ್ಟಿ ಮುಟ್ಟಿ ಸ್ಟಾರ್ ಫಿಶ್ಗಳಿಗೆ ಇರಿಟೇಟ್ ಆಗಿರಬೇಕು. ಅದರಿಂದ ಹೋಗಿ ಪಾಪ ಸೈಡಲ್ಲಿ ಕೂತಿದ್ವು, ಇನ್ಯಾರು ಮುಟ್ಟುದೇ ಬೇಡ ನಮ್ಮನ್ನು ಅಂತ ಹೇಳಿ. ನಮಗೆಲ್ಲ ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಫಿಶನ್ನು ಮುಟ್ಟುವಂಥದ್ದು. ನಾವಿಲ್ಲಾಂದರೆ ನಮಗೆ ಈ ಸ್ಟಾರ್ ಫಿಶ್ಗಳೆಲ್ಲ ಎಲ್ಲಿ ಮುಟ್ಟಲಿಕ್ಕೆ ಸಿಗ್ತವೆ? ಅದರಿಂದ ಮುಟ್ಟಿ ನೋಡಬೇಕಂತ ಹೇಳುವ ಆಸೆ. ಆದರೆ ಸ್ಟಾರ್ ಫಿಶ್ಗಳಿಗೆ ಎಲ್ಲರೂ ಬಂದು ಹೀಗೆ ಮುಟ್ತಾ ಇದ್ದರೆ ಇರಿಟೇಟ್ ಅನಿಸುತ್ತಲ್ವ, ಅದಕ್ಕೆ ಎಲ್ಲ ನೋಡಿ ಅಲ್ಲಿ ಕಾರ್ನರಲ್ಲಿ ಕೂತಿದ್ವು. ಸೈಡಲ್ಲಿ ಹೋಗಿ ಕೂತಿ touch me not touch me not ಅಂತ ಹೇಳುವ ಥರ ಇತ್ತು. ಇನ್ನು ಈ ಫಿಶನ್ನು ಮುಟ್ಟಿ ಆದ ನಂತರ ಫ್ರೆಶ್ ವಾಟರಲ್ಲಿ ನಾವು ಕೈಯನ್ನು ಕೂಡ ತೊಳ್ಕೊಳ್ಬೋದು. ಇಲ್ಲಿ ಟ್ಯಾಪನ್ನು ಕೂಡ ಇಟ್ಟಿದ್ದಾರೆ ಅವರು. ಈಗ ನಾವು ಹೋಗ್ತಾ ಇರೋದು ಮೇಲ್ಗಡೆ ಇರುವ ಅಕ್ವೇರಿಯಂನ ಓಪನ್ ಪಾರ್ಟಿಗೆ. ಇಲ್ಲಿ ಅವರು ಇನ್ಸ್ಟ್ರಕ್ಷನನ್ನು ಕೂಡ ಹಾಕಿದ್ದಾರೆ, ನೀರೊಳಗಡೆ ಏನು ಹಾಕಬೇಡಿ, ನೀರನ್ನು ಟಚ್ ಮಾಡಬೇಡಿ ಅಂತ ಹೇಳಿ ಎಲ್ಲ. ಇದು ನೋಡಿ ಅಕ್ವೇರಿಯಂನ ಓಪನ್ ಪಾರ್ಟ. ಅಂದರೆ ನಾವು ಕೆಳಗಡೆ ಏನು ನೋಡ್ಕೊಂಡು ಬಂದ್ವಿ ಅಲ್ಲ, ಅದೇ ಅಕ್ವೇರಿಯಂ ಇದು. ಮೇಲ್ಗಡೆ ಟಾಪ್ ಪೋರ್ಷನಲ್ಲಿ ಇಲ್ಲಿ ಮಧ್ಯದಲ್ಲಿ ವಾಕ್ವೇ ಥರ ಮಾಡಿದ್ದಾರೆ. ಮತ್ತು ಆಚೆ ಕಡೆ ಮತ್ತು ಈಚೆ ಕಡೆಯಿಂದ ಅಕ್ವೇರಿಯಂನ ಓಪನ್ ಪಾರ್ಟನ್ನು ಬಿಟ್ಟಿದ್ದಾರೆ. ಅಲ್ಲಿ ಫಿಶ್ ಎಲ್ಲ ಮೇಲೆ ಬರುವುದೆಲ್ಲ ಕಾಣ್ತದೆ. ಒಂದು ಆಮೆ ಸಹಿತ ಇದೆ ಇಲ್ಲಿ, ತುಂಬ ಕ್ಯೂಟ್ ಆಗಿದೆ. ನಾವು ಪ್ರತಿ ಎಲ್ಲ ಸಲ ನೋಡಲಿಕ್ಕೆ ಸಿಕ್ಕುದಿಲ್ಲ ಇದು, ಅದೇ ನಾವು ಈ ಸಲ ಹೋದವಾಗ ಮೇಲ್ಗಡೆನೇ ಇತ್ತು, ನೋಡಲಿಕ್ಕೆ ಸಿಕ್ಕಿತು. ಅಂದರೆ ಆಮೆ ನೀರಲ್ಲೇ ಇರ್ತದೆ, ಆದರೆ ಇದು ಮಿಡ್ಲಲ್ಲಿ ಎಲ್ಲಾದರೂ ಹೋಗಿ ಕೂತಿದ್ದು ನಮಗೆ ಎಕ್ಸಾಕ್ಟಾಗಿ ಕಾಣೋದಿಲ್ಲ. ಈ ಸಲ ನಮ್ಮ ಲಕ್ ಚೆನ್ನಾಗಿತ್ತು, ಮೇಲ್ಗಡೆನೇ ತೇಲ್ತಾ ಇತ್ತು, ಅದರಿಂದ ಕರೆಕ್ಟಾಗಿ ನೋಡಲಿಕ್ಕಾಯಿತು.
ಒಂದು ಸಣ್ಣ ಪೋರ್ಷನಲ್ಲಿ ಗ್ಲಾಸ್ ವಾಕನ್ನು ಮಾಡಿದ್ದಾರೆ. ಅಂದರೆ ನಾವು ಗ್ಲಾಸ್ನ ಮೇಲೆ ನಡ್ಕೊಂಡು ಹೋದರೆ ಕೆಳಗಡೆ ಅಕ್ವೇರಿಯಂ ಎಲ್ಲ ಕಾಣ್ತದೆ, ಒಳಗಡೆ ಇರುವ ಫಿಶ್ ಎಲ್ಲ ಕಾಣ್ತವೆ. ಈ ಅಕ್ವೇರಿಯಂ ಹೇಗಿದೆ ಅಂತ ಹೇಳಿ ಎಕ್ಸಾಕ್ಟಾಗಿ ಹೇಳಬೇಕಂತ ಹೇಳಿದ್ರೆ ಫಿಶ್ಗಳಿಗೆಲ್ಲ ಕನ್ಫ್ಯೂಷನ್ ಆಗಬೇಕು, ನಾವು ಅಕ್ವೇರಿಯಮಲ್ಲಿದ್ದೇವೋ ಅಥವಾ ಸಮುದ್ರದಲ್ಲೇ ಇದ್ದೇವೋ ಅಂತ ಹೇಳಿ ಆ ಥರ ಭ್ರಮೆ ಹುಟ್ಟಿಸಿದ್ದಾರೆ. ಅಂದರೆ ಒರಿಜಿನಲ್ ಈಗ ಕಲ್ಲು ಅದನ್ನೆಲ್ಲ ತಕೊಂಡು ಬಂದು ಇಲ್ಲಿ ಹಾಕಿ ಪ್ಲ್ಯಾಂಟ್ ಕೂಡ ಇಟ್ಟಿದ್ದಾರೆ ಇನ್ ಬಿಟ್ವೀನ್. ಸೊ ಫಿಶ್ಶಿಗೆ ಕನ್ಫ್ಯೂಷನ್ ಆಗಬೇಕು, ನಾವು ಸಮುದ್ರದಲ್ಲೇ ಇದ್ದೇವೆ ಅಂತ ಹೇಳಿ ಅವುಗಳು ಎಣಿಸ್ಬೇಕು, ಆ ಥರ ಇದೆ. ಇಲ್ಲಿಂದ ಹೊರಗಡೆ ಬರ್ತಾ ಇವರು ಒಂದು ಮೆಸೇಜನ್ನು ಕೂಡ ಕೊಟ್ಟಿದ್ದಾರೆ, ನೀರು ಒಳಗಡೆ ಯಾವುದೇ ಪ್ಲಾಸ್ಟಿಕ್ಕನ್ನು ಹಾಕಬೇಡಿ, ಅದು ಹಾಕಿದರೆ ಏನಾಗ್ತದೆ, ಇದರಿಂದ ಮೀನುಗಳಿಗೆ ಎಷ್ಟು ಆಪತ್ತಿದೆ ಅಂತ ಹೇಳುವಂಥದ್ದು. ಜಗತ್ತಿನ ಎಲ್ಲ ಜೀವಿಗಳಿಗೂ ಕೂಡ ಗೊತ್ತಿದೆ ಅಂತೆ, ಇನ್ನೊಂದು ಪ್ರಾಣಿಗೆ ನಾವು ಹಿಂಸೆ ಮಾಡಬಾರ್ದು, ಇನ್ನೊಂದು ಜೀವಕ್ಕೆ ನಾವು ಹಾನಿ ಮಾಡಬಾರ್ದು ಅಂತ ಹೇಳಿ. ಆದರೆ ಬುದ್ಧಿಜೀವಿಯಾಗಿರುವಂಥ ಮನುಷ್ಯನಿಗೆ ಮಾತ್ರ ಗೊತ್ತಿಲ್ಲ ನಾವು ಎಷ್ಟು ಇನ್ನೊಬ್ಬರಿಗೆ ಹಾರ್ಮ್ ಮಾಡ್ತಾ ಇದ್ದೇವೆ ಅಂತ ಹೇಳಿ. ಗೊತ್ತಿಲ್ಲ ಅಂತ ಹೇಳುವುದಕ್ಕಿಂತ ಗೊತ್ತಿದೆ ಆದರೆ ಮಾಡುವುದಿಲ್ಲ ಅಂತ ಹೇಳ್ಬೋದು. ಇಲ್ಲಿಗೆ ಶಾರ್ಜಾ aquarium ಎಂಡ್ ಆಗುತ್ತೆ. ಇನ್ನು ಇಲ್ಲಿ ಪ್ಯಾಂಟ್ರಿ ಏರಿಯಾ ಥರ ಮಾಡಿದ್ದಾರೆ. ಹೊರಗಡೆ ಒಂದು ಮಕ್ಕಳಿಗೆ ಸ್ವಲ್ಪ ಆಟ ಆಡಲಿಕ್ಕೆ ಒಂದು ಸಣ್ಣ ಸ್ಪೇಸನ್ನು ಇಟ್ಟಿದ್ದಾರೆ. ಮತ್ತು ಒಂದು ಎರಡು ಶಾಪ್ಸ್ ಕೂಡ ಇದೆ. ಇದು ಔಟ್ಸೈಡ್ ಟ್ಯಾರೇಸ್. ಆ ಶಾಪಲ್ಲಿ ಏನಾದರೂ ತಿಂಡಿ ನಮಗೆ ತಿನ್ನಲಿಕ್ಕಿದ್ದದ್ದು ಪಪ್ಸ್ ಆ ಥರ ಏನಾದರೂ ತಗೊಂಡು ಇಲ್ಲಿ ಹೊರಗಡೆ ಬಂದು ಕೂಡ ತಿನ್ಬೋದು. ಇಲ್ಲಿ ಚೇರ್ನ ವ್ಯವಸ್ಥೆ ಕೂಡ ಮಾಡಿದ್ದಾರೆ ಅವರು. ಇನ್ನು ಇಲ್ಲಿ ನಿಂತ್ಕೊಂಡು ಟ್ಯಾರೆಸಲ್ಲಿ ನೋಡಿದರೆ ನಮಗೆ ದುಬೈ ಸೈಡ್ ವ್ಯೂ ಕಾಣ್ತದೆ. ಅಲ್ಲಿ ಎದುರುಗಡೆ ಕಾಣ್ತಾ ಇರೋದೆಲ್ಲ ದುಬೈ ಸೈಡ್ ವ್ಯೂ.
ಮಹಿಳಾ ಮಣಿಗಳ ಮಾತುಕತೆ.
ಹಾಂ, ಮಾತುಕತೆ ಆಡೋದ್ರ ಮುಂದೆ ಮಕ್ಕಳೆಲ್ಲಿದ್ದಾರಂತ ಗೊತ್ತಿಲ್ಲ.
ಮಕ್ಕಳಲ್ಲಿ ಆಕ್ಟಿವಿಟಿ ಮಾಡ್ತೇನೆ ಅಂತ ಹೋಗಿದ್ದಾರೆ. ಹೇಗೆ ಹೋಗುವನಾ? ಹೋಗುವ ಹೋಗುವ. ಎಂಟು ಗಂಟೆ ಆಗ್ತಾ ಬಂತು. ಎಂಟು ಗಂಟೆಗೆ ಇಲ್ಲಿ ಅಕ್ವೇರಿಯಂ ಕ್ಲೋಸ್ ಅಂತೆ. ಹಾಗೆ ಈಗ ಹೊರಟ್ರೆ ನಾವು ಕರೆಕ್ಟ್ ಆಗ್ತದೆ. ಏಳು ಐವತ್ತಾರು ಆಯ್ತಲ್ಲ ಟೈಮು? ಏಳು ಐವತ್ತಾರು ಆಯ್ತು, ಹೊರಡುವ. ಸೆವೆನ್, ಏಳು is seven,
fifty seven.
ಐವತ್ತೇಳು. ನಾನು ಆಗ ನೋಡುವಾಗ ಐವತ್ತಾರು ಆಗಿತ್ತು. ಸೊ ಈಗ ಏಳು ಐವತ್ತ ಏಳಾಯ್ತು.
ಕಾಯಿನ್ ಮೆಲ್ಟ ಟೆನ್ ಎಲ್ಲ ಕಾಯಿನ್ ಟೆನ್ ಹಾಕಿದ್ರೆ ಕಾಯಿನ್ ಸಿಗ್ತದೆ.
ಏನು ಎಂತ ಕಾಯಿನ್
ಅ- ಅದು ಟರ್ನ್ ಮಾಡಬೇಕು. ಫಿಶ್ ಕಾಯಿನ್
ಮೆಲ್ತದೆ
ಟೆನ್ ಗ್ರಾಮ್ ಇದು ಟೆನ್ ಗ್ರಾಮ್ಸ್
ಇದು?
ಇದು ಗೊತ್ತಿಲ್ಲ. ಇದು steps. Turn the wheel until the red arrow points at the design you want. To instantly ten dollars ten A D only. Make sure it is not returned. Turn the wheel until your seven penny drops out.
ಅದು ಅಲ್ಲಿದ್ದು ಯಾವುದು ಅಚ್ಚು ಬರ್ತದೆ. ಇಲ್ಲಿ ಅಚ್ಚು ಉಂಟಲ್ಲ, ಆ ಥರ ಅಚ್ಚು ಬರ್ತದೆ.
ನಮ್ಗೆ ಗೊತ್ತು ಟೆನ್ ನೋಟ ಇಲ್ಲಿ ಅರೆ First ಗೂಂಡೆ ಆಜೆ ಖಚಿತ ಫೇವರೇಟ್ ಏರ ಗುಂಡೆ ತರ ಬಗ್ಗಿ ಟೋಟಲ್ ಬಗ್ಗಿ ರೂಪು ಗಾಡಿ ಬಗ್ಗಿರಿ ಗೂಂಡೆ ತರ ಬಗ್ಗಿ ಕಾಯಿನ್ ಎತ್ತ. ಓಕೆ, मग तू शार्क जायला डबक टर्टल मग शार्क जायला.
ಈ ಮಕ್ಕಳು ಕಾಯಿನ್ ತೋರಿಸ್ತೇನೆ, ಅದು ತೋರಿಸ್ತೇನೆ ಅಂತ ಹೇಳಿ ನಮ್ಮನ್ನು ಕರ್ಕೊಂಡು ಹೋಗಿ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ವೇಸ್ಟ್ ಮಾಡಿದರು. ಅಷ್ಟರಲ್ಲೇ ಸೆಕ್ಯೂರಿಟಿ ಬಂದು ಎಲ್ರಿಗೆ ಹೇಳ್ತಾಯಿದ್ರು, ಎಂಟು ಗಂಟೆ ಆಯಿತು, ಎಂಟು ಗಂಟೆ ಒಳಗಡೆ ಬರಬೇಕಂತ ಹೇಳಿದ್ದಲ್ಲ, ಹೋಗುವ ಹೋಗುವ ಅಂತ ಹೇಳಿ.
ಅವ ಬೈಯೋದು ಮುಂಚೆ ಹೋಗು ಅಂತ ಹೇಳಿದ್ರು, ಕೇಳಿದ್ರ ನೀವು?
ಎಂತ ಎಂತ ನಾವು ಹೋಗ್ತಿದ್ದೇವಲ್ಲ, ಇಲ್ಲೇ ನಿಂತಿದ್ದೇವಾ?
ಮತ್ತೆ ಅವ ಮತ್ತೆ ಬೈದು ಬೈದು ಹೋಗ್ಬೇಕಾಯ್ತು. ತೊಳಬೇಕಾಯ್ತು ನಮ್ಗೆ ಹೊರಗೆ. ಬೇಕಿತ್ತ ಇದೆಲ್ಲ?
ಹಾ,
ಬೇಕಿತ್ತ? ಇಷ್ಟೊಂದು ಮರ್ಯಾದೆ ಕಟ್ಕೊಂಡು ಹೊರಗೆ ಹೋಗೋದು ಬೇಕಿತ್ತ?
ಮರ್ಯಾದೆಯಿಂದ ಒಳಗೆ ಬಂದಿದ್ವಲ್ಲ, ಅದಕ್ಕೆ ಮರ್ಯಾದೆಯಿಂದ ಹೋಗ್ಬೇಕಂತ ಅಷ್ಟೇ. ನನ್ನಿಂದ ಅಲ್ಲ, ನಿನ್ನ ಮಗನಿಂದ ಲೇಟ್ ಆಗಿದ್ದು.
ಶಾಪ್ ಎಲ್ಲ ಬಂದ್ ಮಾಡಿದ್ರು, ಇಲ್ಲಾಂದ್ರೆ ತೆಗಿತದೆ.
ಹ್ಮ್ ಇಲ್ಲ ಹತ್ತು ಗಂಟೆ ತನಕ ಇಲ್ಲೇ ಕೂತ್ಕೊಳ್ಳುದಿಲ್ಲ ಎಲ್ಲರೂ.
ನಮ್ಮ ಶಾರ್ಜಾದ ಅಕ್ವೇರಿಯಂ ಹೇಗಿದೆ, ನಿಮಗೆ ಹೇಗೆ ಅನಿಸ್ತು, ಇಷ್ಟ ಆಯಿತಾ? ಟೂರಿಸ್ಟ್ ಎಲ್ಲ ಬರುವವರಿದ್ದರೆ ದುಬೈ ಅಕ್ವೇರಿಯಂ ನೋಡಲಿಕ್ಕೆ ಪ್ರಿಫರ್ ಮಾಡ್ತಾರೆ. ಆದರೆ ನನಗೆ ದುಬೈ ಅಕ್ವೇರಿಯಂಗಿಂತನೂ ಶಾರ್ಜಾ ಅಕ್ವೇರಿಯಂ ತುಂಬ ಚೆಂದ ಅಂತ ಅನಿಸ್ತು. ದುಬೈಯಲ್ಲಿ ಇರುವವರು ಕೂಡ ಶಾರ್ಜಾ ಅಕ್ವೇರಿಯಮಿಗೆ ಬಂದು ಅಷ್ಟೊಂದು ನೋಡೋದಿಲ್ಲ. ಈ ವಿಡಿಯೋವನ್ನು ಯಾರು ದುಬೈಯಿಂದ ನೋಡ್ತಾ ಇದ್ದೀರಾ ಅವರು ಶಾರ್ಜಾ ಅಕ್ವೇರಿಯಂಗೆ ಬರದೇ ಇದ್ದರೆ ಒಂದು ಸಲ ವಿಸಿಟ್ ಮಾಡಿ. ನಿಮಗೆ ಶಾರ್ಜಾ aquarium free ಆಗಿ ನೋಡಬೇಕಂತ ಇದ್ದರೆ ಡಿಸೆಂಬರ್ ಒಂದು ಮತ್ತು ಎರಡು ಯು ಎ ನ್ಯಾಷನಲ್ ಡೇ ಟೈಮಲ್ಲಿ ಇಲ್ಲಿಗೆ ಬರಬೇಕು. ಎಂಟು ಗಂಟೆಯಿಂದ ಬೆಳಿಗ್ಗೆ ರಾತ್ರಿ ಎಂಟು ಗಂಟೆ ತನಕ ಇಲ್ಲಿ ಫ್ರೀ ಇರ್ತದೆ. ಇಲ್ಲಿ ಹೊರಗಡೆ ಒಂದು ಸ್ಟೇಜನ್ನು ಹಾಕಿ ನ್ಯಾಷನಲ್ ಡೇನ ಪ್ರೋಗ್ರಾಮ್ ಮಾಡ್ತಾಯಿದ್ರು. ಪ್ರಾಬ್ಲಮ್ ಏನಂತ ಹೇಳಿದರೆ ಅವರು ಅರೇಬಿಕ್ಕಲ್ಲೇ ಮಾತಾಡ್ತಾಯಿದ್ರು, ಅದರಿಂದ ನಮಗೆ ಏನು ಅರ್ಥ ಆಗ್ತಾ ಇರಲಿಲ್ಲ.
اسم القديم لإمارة دبي. الوصل. برافو عليك. نحييه، نصفق له.
ಇಮಾರತ್ ದುಬೈ ಮಾಡಿ
ಕಂಚ ನಾವು ತಕಯ್ಯಸ್ ದುಬೈ ಕಸನ ಅಲ್ವಸಲ್.
ಅರ್ಧ ಗಂಟೆ ಇಲ್ಲೇ ನಿಂತಿದ್ದಿದ್ರೆ ನಾನೊಂದು ಅರೇಬಿಕ್ ಕಲ್ತು ಅದು ಕ್ವಶನಿಗೆ ಆನ್ಸರ್ ಮಾಡಿ ಗಿಫ್ಟ್ ತರ್ತಿದ್ದೆ. ನಂದು
ಅವ ಊಟ ಆಯ್ತಾ ಕೇಳಿದ್ರು ಉಂಟಲ್ಲ, ನಾನು ಊಟ ಆಯ್ತು ಅಂತ ಹೇಳ್ತಿದ್ದೆ.
ಹಾ ಎಂತದೊಂದು ಹೇಳ್ತಿದ್ದಲ್ಲ ಅಲ್ಲಿ, ಅವರೆಂತದ ಜಗ್ಗು ಜಗ್ಗ ಅಂತಿದ್ರು.
ಯಾಕೆ ಹೇಳುದು, ಯಾಕೆ ಹೇಳುದು?
ನಾನು ಎಂತ ಇಲ್ಲಿ ಎಂತ ಜಗ್ಗು ಉಂಟಂತ ನೋಡ್ತಾ ಇದ್ದೆ. ಅಂದಾಜ್ ಮಾಡಿ ಯಾವ್ದಾದ್ರು ಒಂದು ಆನ್ಸರ್ ಹೇಳು ಅಂದ್ರೆ ಪ್ರತಿಭೆಯನ್ನು ತುಳಿತಾರೆ ಇವರೆಲ್ಲ.
ಯಾರದು ಪ್ರತಿಭಾ? ನಾನು ಇಲ್ಲ, ನಂಗೆ ಇಂಟ್ರೊಡ್ಯೂಸ್ ಮಾಡಿಕೊಡ್ಲಿಲ್ಲ.
ಪ್ರತಿಭಾ ಅಲ್ಲ, ಪ್ರತಿಭೆ ಅಲ್ಲ ಸಹ.
ಹಾ
ಅರ್ಧ ಗಂಟೆ, ನಿಜ ಹೇಳು, ಅರ್ಧ ಗಂಟೆ ನಿಂತಿದ್ರೆ ನಾವು ಅರೇಬಿಕ್ ಕಲಿತಿದ್ವಾ ಇಲ್ಲ?
ಅರ್ಧ ಗಂಟೆ ಸಾಕು ನಮಗೆ. Hundred percent.
ಅಲ್ಲ ಮರೆ, ನಿನ್ನೊಟ್ಟಿಗೆ ಒಂದು ಎರಡು ವರ್ಷದಿಂದ ಗುರ್ತಾ ಉಂಟು, ಕನ್ನಡ ಕಲೀಲಿಲ್ಲ, ಈಗ ಅರ್ಧ ಗಂಟೆಲಿ ಅರಬಿಕ್
ಹಂಡ್ರೆಡ್ ಪರ್ಸೆಂಟ್.
ಎಷ್ಟು?
ಕಲಿಯೋದು
ಎರಡು ವರ್ಷ ಅಲ್ಲ, ಸಿಕ್ಸ್ ಮಂತ್ಸ್ ಅಷ್ಟೇ.
ಎಷ್ಟು? ಹಾ
ಬರ್ಲೇದು ಕಳಿಪದ.
ಹೋದಮ್ಲೆ.
ನಾವು ತುಂಬಾ ಬ್ರಿಲಿಯಂಟ್ಸ್, ಎಲ್ಲ ಎಲ್ಲ ಆನ್ಸರ್ ಎಲ್ಲ ಗೊತ್ತುಂಟು ಯು ಎ ರಿಲೇಟೆಡ್.
ಸೇಮ್ ನಾನು.
ಆದ್ರೆ ಪ್ರಾಬ್ಲಮ್ ಏನಂದ್ರೆ ಕ್ವಶನ್ ಅರ್ಥ ಆಗುದಿಲ್ಲ. ಫಾಸ್ಟ್ ಮಾತಾಡ್ತಿದ್ರಲ್ಲ, ಅದಕ್ಕೆ ನಮ್ಗೆ ಅರೇಬಿಕ್ ಅರ್ಥ ಆಗ್ಲಿಲ್ಲ ಅಷ್ಟೇ. ಸ್ಲೋ ಮಾತಾಡಿದ್ರೆ ಎಲ್ಲ ಅರ್ಥ ಆಗ್ತಿತ್ತು ಅಲ್ಲ ಸಹನ?
ಹೌದು,
ಕರೆಕ್ಟ್ ಅಲ್ಲ ನಾನು ಹೇಳಿದ್ದು?
Hundred percent
Sahana hundred percent ಹೇಳಿದ್ಮೇಲೆ ಕರೆಕ್ಟೇ ಅದು.
ಕರೆಕ್ಟ್.
ಹಾ,
ಮುಗೀತು.
ಫಿನಿಶ್.
ಮುಗೀತು. ಹೇಗಾಯ್ತು ಅಕ್ವೇರಿಯಮ್ಮ?
Very very good. Very very good.
ಹೇಗಿತ್ತು?
Taxi ಕೊಡಿದಿಲ್ಲ, ಟ್ಯಾಕ್ಸಿ ಕೊಡಿದಿಲ್ಲ,
ಹಾ, ಪೆಪ್ಸಿ ಕೊಡುದಿಲ್ವಾ?
ಅಲ್ಲ,
ಎಂತ
ಟ್ಯಾಕ್ಸಿ ಟ್ಯಾಕ್ಸಿ.
ಸೆಕ್ಸಿ ಕೊಡುದಿಲ್ಲ ಎಂತ ಇಲ್ಲ, ಒಳ್ಳೇದುಂಟ ಅಂತ ಬೇರೆ ಕೇಳ್ತೀರಾ? ಹಾ, ವೆರಿ ವೆರಿ ಗುಡ್, ಇನ್ನೇನು ಹೇಳುದಂತ ಹೇಳ್ತಿದ್ದೆ.
Let's dance.
ಎಂತ ತೆಗ್ಸಿ ಕೊಡ್ಬೇಕಿತ್ತು ನಿನ್ಗೆ?
ಅವನಿಗೆ ಹೊಟ್ಟೆ ಹಸಿವಾಗಿದೆ ಅಂತ ಈಚೆ ಬರ್.
ಅಲ್ಲಿ ಚಾ ಉಂಟು, ಚಾ ಚಾ ಕುಡಿಯುವ.
ಚಾ ಇಲ್ಲ ನಂಗೆ.
ನಾನು ಕಾಫಿ ಅಂತ ಅನ್ಕೊಂಡೆ, ನೀನು ನೋಡಿದ್ರೆ ಚಾ ತಗೊಂಡು ಬಂದಿದ್ದೆ.
ಸಾರಿ ಸಾರಿ, ಕಾಫಿ ತಂದದ್ದು.
ಹೌದು,
ಇದ್ಯಾವ ಹೂ ಇದು?
ಯಾವುದು ಅದು ಗೊತ್ತಿಲ್ಲ.
ತೆಲುಗಲ್ಲಿ ಎಂತ ಹೇಳ್ತಾರೆ ಇದು ಹೂವಿಗೆ?
ನನಗೆ ತೆಲುಗು ಇಂಗ್ಲಿಷ್ ಯಾವುದು ಗೊತ್ತಿಲ್ಲ.
ಪುಷ್ಪ
ಹೂವಿಗೆ ಹೂವಿಗೆ ಈ ಹೂವಿಗೆ ಅಂದಿದ್ದು,
ಪುಷ್ಪ.
ಯಾ ಆಯ್ತು, ಇಲ್ಲಿಗೆ ನಾವು ಮೀನು ನೋಡಿದ್ದಾಯ್ತು, ಬೇರೆ ಎಲ್ಲ ಆಯ್ತು, ನಮ್ಮ ಅನಿಸಿಕೆ ಎಲ್ಲ ಹೇಳಿದ್ದಾಯ್ತು.
ಹೂವಿಗೆ ಅಲ್ಲ. ಆಯ್ತು, ಇನ್ನು
ಇನ್ನು ಇನ್ನು ನಮಗೆ ಹೇಳಲಿಕ್ಕೆ ಏನು ಉಳಿದಿಲ್ಲ, ಎಲ್ಲ ಅಲ್ಲಿಗೆ ಮುಗೀತು. ಅಲ್ಲಿಗೆ ದೊಡ್ಡ ನಮಸ್ಕಾರ, ಸಿಗುವ. ಇಷ್ಟ ಆದರೆ ಇವರದ್ದು ವ್ಲಾಗಿಗೆ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಎಲ್ಲ ಮಾಡಿ, ಆಯ್ತಾ? ಸಿಗುವ.
ನಾನು ನಿಮ್ಗೇನು ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ನೀವು ನನ್ನ ಈ ವಿಡಿಯೋನ ಎಂಜಾಯ್ ಮಾಡಿದ್ರಿ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Take care, bye bye. Bye bye ಕರ್
Ayyappa. ಹಾ, ನಮಸ್ಕಾರ ಮಾರ, ಶುಭರಾತ್ರಿ, ರಾಮ್ ರಾಮ್, ಹರಿವಿಟ್ಟಲ್.
ಬಾಯ್ ಬಾಯ್.
ಬೈಕರ್ ಬೈಕರ್ ಒಗ್ಗೆ ಬೈಕರ್ ನೀ ಅನೆಕ್ಸ್ಪೆಕ್ಟೆಡ್ ಕಟ್ ಕರತ್ತೆ.
ಬಾಯ್ ಕರಿಗೋ.
Bye bye.